ನಮಸ್ತೆ ರೈತ ಮಿತ್ರರೇ, ಈ ವರುಷ ಮೆಕ್ಕೆಜೋಳದಲ್ಲಿ ರಸಹೀರುವ ಹೇನಿನ ಬಾಧೆ ಹೆಚ್ಚಾಗಿ ಕಂಡುಬಂದಿದೆ. ಈ ಹುಳವನ್ನು ಗಿಡಹೇನು ಅಥವಾ ಹೇನು ಅಥವಾ ಕರಿಹೇನು ಮತ್ತು ಹಲವಾರು ಹೆಸರುಗಳಿಂದ ಕರೆಯುತ್ತಾರೆ. ರೈತರ ಅನುಭವದಲ್ಲಿ ಇದೇ ಮೊದಲು ಬಾರಿ ಹೆಚ್ಚಾಗಿ ಹೇನಿನ ಬಾಧೆಯನ್ನು ಕಾಣುತ್ತಿರುವುದು. ಇದೇ ರೀತಿಯಲ್ಲಿ ಲದ್ದಿ ಹುಳುವಿನ ಅಂದರೆ ಫಾಲ್ಸ್ ಆರ್ಮಿ ವರ್ಮ್ ಕೂಡ ಮೆಕ್ಕೆಜೋಳದಲ್ಲಿ ಬೆಳೆಯ ಹಾನಿಯನ್ನುಂಟು ಮಾಡುತ್ತಿತ್ತು. ಹೀಗೆಯೇ ಬಾಳೆಯಲ್ಲಿಯೂ ಕೂಡ ಊಜಿಯ ಬಾಧೆಯು ಹೊಸದಾಗಿ ಕಾಣಿಕೊಂಡಿದೆ. ನಾವು ಕೆಲವು ಮಂಡಿಗಳಲ್ಲಿ ಈ ಹುಳುವಿನ ಬಗ್ಗೆ ವಿಚಾರಿಸಿದಾಗ ಅವರ ಒಂದು 20-30 ವರ್ಷಗಳ ವ್ಯವಹಾರದಲ್ಲಿ ಇದೇ ಮೊದಲು ಬಾರಿ ಬಾಳೆಯಲ್ಲಿ ಊಜಿಯ ಹುಳುವಿನ ಹಾನಿಯನ್ನು ನೋಡ್ತಾ ಇದ್ದಾರೆಂದು ತಿಳಿಸಿದ್ದಾರೆ. ಕೃಷಿಯಲ್ಲಿ ಈ ರೀತಿಯ ಕೀಟಗಳ ಬೆಳವಣಿಗೆ ಆತಂಕಕಾರಿಯಾಗಿದೆ. ಆದ್ದರಿಂದ ಮುಂಜಾಗ್ರತೆ ಕ್ರಮವಾಗಿ ರೈತರೆಲ್ಲರೂ ಸುರಕ್ಷತಾ ಕ್ರಮಗಳನ್ನು ಪಾಲಿಸಬೇಕಾಗಿ ವಿನಂತಿ. ಮಿತ್ರರೇ, ಅಗ್ವೈಸ್ ನಿಮಗಾಗಿ ಸ್ಮಾರ್ಟ್ ಡಿಜಿಟಲ್ ಕೃಷಿ ಸೊಲ್ಯೂಷನ್ಗಳನ್ನು ತೆಗೆದುಕೊಂಡು ಬಂದಿದೆ. ಅಗ್ವೈಸ್ ವೈಶಿಷ್ಟ್ಯಗಳು ಏನಂತಂದರೆ ಸ್ವಯಂಚಾಲಿತ ನಿಖರ ನೀರಾವರಿ, ಸುಧಾರಿತ ಸಂವೇದಕ ಮತ್ತು ತಂತಿರಹಿತ ತಂತ್ರಜ್ಞಾನ, ಹವಾಮಾನ ಹಾಗೂ ಹವಾಮಾನಶಾಸ್ತ್ರದ ವರದಿಗಳು, ಬೆಳೆಗಳ ನೀರು ಮತ್ತು ರಸಗೊಬ್ಬರಗಳ ಬಳಕೆಯ ಮಾಹಿತಿ, ರೋಗ ಮತ್ತು ಕೀಟಗಳ ವರ್ಗೀಕರಣ, ಅವುಗಳ ನಿರ್ವಹಣೆಯ ಮಾಹಿತಿ, ಒಟ್ಟಾರೆ ಸಂಶೋಧನೆ ಆಧಾರಿತ ವ್ಯವಸಾಯ ಕ್ರಮಗಳು ಮತ್ತು ಹೆಚ್ಚಿನ ಇಳುವರಿಯ ವಿಧಾನಗಳನ್ನು ನಿಮ್ಮ ಮುಂದೆ ತರ್ತಾ ಇದ್ದಾರೆ.